ಪ್ರಭು ನ್ಯೂಸ್ಗೆ ಸ್ವಾಗತ. ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಚಿಕ್ಕೋಡಿ ವಿಭಾಗ ಚಿಕ್ಕೋಡಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂಗವಾಗಿ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಚಿಕ್ಕೋಡಿ ವಿಭಾಗದಲ್ಲಿ ದಿನಾಂಕ 15 ಜನವರಿ 2026ರಿಂದ 14 ಫೆಬ್ರವರಿ 2026ರವರೆಗೆ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯನ್ನು "ಸಡಕ್ ಸುರಕ್ಷಾ ಜೀವನ್ ರಕ್ಷಾ, ರಸ್ತೆ ಸುರಕ್ಷತೆಗೆ ಜೀವನ ರಕ್ಷಣೆ" ಘೋಷಣಾ ವಾಕ್ಯದೊಂದಿಗೆ ಸದರಿ ಮಾಸಾಚರಣೆ ಅಂಗವಾಗಿ ಇಂದು ಸಂಕೇಶ್ವರ ಪಟ್ಟಣದಲ್ಲಿರುವ ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಘಟಕದಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಪ್ರಯುಕ್ತವಾಗಿ ಅಗ್ನಿಶಾಮಕ ದಳದಿಂದ ಬೆಂಕಿಯನ್ನು ನಂದಿಸುವುದನ್ನು ಪ್ರಾತ್ಯಕ್ಷತೆ ಮಾಡಿ ತೋರಿಸಿದರು. ಅಗ್ನಿಶಾಮಕದ ದಳದ ಅತಿ ಪರಾಕ್ರಮದಿಂದ ಬೆಂಕಿಯನ್ನು ನಂದಿಸುವುದನ್ನು ಎಲ್ಲರಿಗೆ ತಿಳಿಯಪಡಿಸಿದರು. ಈ ಒಂದು ಕಾರ್ಯಕ್ರಮಕ್ಕೆ ವಿಜಯ್ ಕುಮಾರ್ ಕಾಗವಾಡೆ, ಮಾನ್ಯ ಘಟಕದ ವ್ಯವಸ್ಥಾಪಕರು, ಶ್ರೀಮತಿ ಎಸ್.ಎಂ. ನೀಲಪ್ಪನವರ್, ಉಗ್ರಾಣ ಅಧಿಕಾರಿಗಳು, ಚಿಕ್ಕೋಡಿ ವಿಭಾಗ, ಎಸ್.ವಿ. ಬನಹಟ್ಟಿ TI, SS. ಬಾಣಿ TI, Shrimati S M. Karajgi, administrative supervisor, VY. Gurav, ತಾಂತ್ರಿಕ ಸಿಬ್ಬಂದಿ, ಸಿ.ಎಸ್. ಕೊಳ್ಳೂರ್ಮಠ್, ತಾಂತ್ರಿಕ ಸಿಬ್ಬಂದಿ, ಎಂ.ಎಂ. ಹಿರೇಮಠ್, ಪಾಳೆಯ ಮುಖ್ಯಸ್ಥರು, ಎ.ಕೆ. ಸೊಂಟಣ್ಣವರ್, ಜೂನಿಯರ್ ಅಸಿಸ್ಟೆನ್ಸರು, ತಾಂತ್ರಿಕ ಸಿಬ್ಬಂದಿ ಮತ್ತು ಚಾಲಕ ನಿರ್ವಾಹಕ ಸಿಬ್ಬಂದಿಯವರು, ಅಗ್ನಿಶಾಮಕ ದಳದ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅಪಘಾತ ರಹಿತವಾಗಿ ಯಾವ ಬಸ್ಸುಗಳನ್ನು ಚಾಲನೆ ಮಾಡಬೇಕು, ಹೇಗೆ ಮಾಡಬೇಕು ಎಂಬುದರ ಬಗ್ಗೆ ವ್ಯವಸ್ಥಾಪಕರು ಸಮಗ್ರವಾದ ಮಾಹಿತಿಯನ್ನು ನೀಡಿದರು. TEJ PRABHU NEWS, Sankeshwar.